ನಮಸ್ಕಾರ ಗೆಳೆಯರೆ, ಇವತ್ತಿಗೆ ಇಡೀ ಜಗತ್ತೇ ಭಾರತದತ್ತ ತಿರುಗಿ ನೋಡ್ತಾ ಇದೆ. ಒಂದ್ ಕಾಲದಲ್ಲಿ ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುತ್ತಿದ್ದ ಭಾರತ ಇವತ್ತಿಗೆ ರಕ್ಷಣಾ ಸಾಮರ್ಥ್ಯದಲ್ಲಿ ಎಂತಹ ಎತ್ತರದಲ್ಲಿ ನಿಂತಿದೆ ಅಂದ್ರೆ, ಜಗತ್ತಿನ ಪ್ರತಿಯೊಂದು ದೊಡ್ಡ ದೇಶವು ಭಾರತದ ಡಿಫೆನ್ಸ್ ಪವರ್ ಅನ್ನ ಗಂಭೀರವಾಗಿ ಪರಿಗಣಿಸುವಂತದಾಗಿದೆ. ವಿಶೇಷವಾಗಿ ಪ್ರಸ್ತುತ ನಮ್ಮ ಕ್ಷಿಪಣಿ ತಂತ್ರಜ್ಞಾನದ ಬಗ್ಗೆ ಜಾಗತಿಕ ಸೂಪರ್ ಪವರ್ಗಳು ಕೂಡ ಕಣ್ಣಿಟ್ಟಿವೆ. ದಶಕಗಳ ಕಾಲ ತಂತ್ರಜ್ಞಾನದ ಕೊರತೆ ಹೊರತಾಗಿಯೂ ಭಾರತ ಎಂದಿಗೂ ಸೋಲೊಪ್ಪಿಕೊಳ್ಳಲಿಲ್ಲ. ಹಾಗೂ ಇವತ್ತಿಗೆ ನಾವು ನಮ್ಮ ಸುರಕ್ಷತೆಯನ್ನ ನಾವೇ ಮಾಡಿಕೊಳ್ಳಬಹುದು, ಬೇಕಾದ್ರೆ ಇಡೀ ಜಗತ್ತಿನ ಸುರಕ್ಷತೆಯನ್ನು ಕೂಡ ಮಾಡಬಹುದು ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಗೆಳೆಯರೆ, ಈ ಹೆಚ್ಚುತ್ತಿರುವ ಶಕ್ತಿಯ ನಡುವೆ ಇತ್ತೀಚೆಗೆ ಭಾರತ ಒಂದು ಅದ್ಭುತ ಸಾಧನೆ ಮಾಡಿದ್ದು, ಅದು ಜಾಗತಿಕ ರಕ್ಷಣಾ ತಜ್ಞರನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಹಾಗೂ ಅದುವೇ ನಮ್ಮ ರಹಸ್ಯ ಕ್ಷಿಪಣಿ ತಂತ್ರಜ್ಞಾನವಾದ ಆಕಾಶ್ ಡಿಫೆನ್ಸ್ ಮಿಸೈಲ್ ಸಿಸ್ಟಮ್ನ ಸಾಮರ್ಥ್ಯ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತದ DRDO ಮಾಡಿದ ಆ ಮಹತ್ವದ ಪರೀಕ್ಷೆ ಏನು, ಅದು ನಮ್ಮ ಮಿಲಿಟರಿ ಶಕ್ತಿಯನ್ನು ಹೇಗೆ ಜಗತ್ತಿಗೆ ತೋರಿಸಿದೆ ಮತ್ತು ಆಕಾಶ್ ಮಿಸೈಲ್ ಸಿಸ್ಟಮ್ ಯಾಕೆ S-400 ಮತ್ತು Iron Dome ನಂತಹ ಸಿಸ್ಟಮ್ಗಳಿಗಿಂತಲೂ ವಿಭಿನ್ನವಾಗಿದೆ ಅನ್ನೋದನ್ನ ಡೀಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಹಾಗಾಗಿ ಗೆಳೆಯರೆ, ಭಾರತದ ಈ ಗ್ಲೋಬಲ್ ಮಿಸೈಲ್ ಪವರ್ನ ಕಥೆಯನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳುವುದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ಭಾರತದ ಈ ಬೆಳವಣಿಗೆಗಾಗಿ ಈ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ನೋಡಿ ಗೆಳೆಯರೆ, ಭಾರತದ DRDO ಅಂದ್ರೆ Defence Research and Development Organisation ಒಂದರ ಹಿಂದೆ ಒಂದರಂತೆ ಇನ್ನೋವೇಷನ್ಸ್ ಗಳನ್ನ ಮಾಡುತ್ತಲೇ ಇದೆ. ಆದ್ರೆ ಈ ಬಾರಿ ನಡೆದ ಘಟನೆ ಬರೀ ಒಂದು ಯಶಸ್ಸನ್ನ ಮಾತ್ರವಲ್ಲ, ಇದು ಇಡೀ ಜಗತ್ತಿಗೆ ಒಂದು ಸ್ಪಷ್ಟವಾದ ಸಂದೇಶವಾಗಿದೆ. ಭಾರತ ಈಗ ಜಾಗತಿಕ ಕ್ಷಿಪಣಿ ಶಕ್ತಿಯಾಗಿದೆ. ಗೆಳೆಯರೆ, ಇತ್ತೀಚೆಗೆ DRDO ಒಂದು ವಿಶೇಷ ಪ್ರಯೋಗವನ್ನ ನಡೆಸಿತ್ತು. ಇದನ್ನ ಕಂಡ ಜಗತ್ತಿನ ಮಿಲಿಟರಿ ತಜ್ಞರು ಏರ್ ಡಿಫೆನ್ಸ್ ತಂತ್ರಜ್ಞಾನದಲ್ಲಿ ಭಾರತ ಹೊಸ ಮಾನದಂಡವನ್ನ ಸೃಷ್ಟಿಸಿದೆ ಅಂತ ಹೇಳತೊಡಗಿದ್ರು. ಸೊ ಈಗ ಆಕ್ಚುಯಲ್ ಆಗಿ ಏನಾಯ್ತು ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ಗೆಳೆಯರೆ, DRDO ತನ್ನ ಆಕಾಶ್ ಮಿಸೈಲ್ ಸಿಸ್ಟಮ್ ಅಲ್ಲಿ ಒಂದು ವಿಶಿಷ್ಟವಾದ ಪರೀಕ್ಷೆಯನ್ನ ನಡೆಸಿತ್ತು. ಈ ಪರೀಕ್ಷೆಯಲ್ಲಿ ನಾಲ್ಕು ಬೇರೆ ಬೇರೆ ದಿಕ್ಕುಗಳಿಂದ ಬರ್ತಾ ಇದ್ದ ನಾಲ್ಕು ಪ್ರತ್ಯೇಕ ವೈಮಾನಿಕ ಗುರಿಗಳನ್ನ ಕೇವಲ 25 ಕಿಲೋಮೀಟರ್ ದೂರದಲ್ಲಿ ಕಣ್ಣು ಮಿಟುಕಿಸುವಷ್ಟರಲ್ಲೇ ಆಕಾಶದಲ್ಲಿ ಯಶಸ್ವಿಯಾಗಿ ನಾಶಪಡಿಸಲಾಗಿತ್ತು. ಹಾಗೂ ಇದು ಯಾವುದೇ ಸಾಮಾನ್ಯ ಪರೀಕ್ಷೆ ಆಗಿರಲಿಲ್ಲ. ಇದನ್ನ ಜಗತ್ತಿನ ಮೊದಲ Quadruple Air Target Neutralisation Test ಅಂತ ಪರಿಗಣಿಸಲಾಗ್ತಾ ಇದೆ. ಹಾಗೂ ಈ ಸಾಮರ್ಥ್ಯವನ್ನ ಸಾಧಿಸಿದ ಏಕೈಕ ದೇಶ ನಮ್ಮ ಭಾರತ. ಹಾಗಾದ್ರೆ ಇದು S-400 ಮತ್ತು Iron Dome ಹೇಗೆ ಭಿನ್ನ? ಸೊ ನೋಡಿ ಗೆಳೆಯರೆ, ಈ ಸಾಮರ್ಥ್ಯವು ಭವಿಷ್ಯದಲ್ಲಿ ರಷ್ಯಾದ S-400 ಅಥವಾ ಇಸ್ರೇಲ್ನ Iron Dome ಸಿಸ್ಟಮ್ಗಳಿಗೆ ತೀವ್ರ ಸ್ಪರ್ಧೆ ನೀಡಬಲ್ಲದು. ಇದಷ್ಟೇ ಅಲ್ಲದೆ ಕಡಿಮೆ ದೂರದಲ್ಲಿ ದಾಳಿ ಮಾಡುವ ವಿಷಯದಲ್ಲಿ ಅವುಗಳನ್ನ ಮೀರಿಸಬಲ್ಲದು. ಹಾಗೇನೆ ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತಾ ಇರಬಹುದು, S-400 ವ್ಯಾಪ್ತಿ 400 ಕಿಲೋಮೀಟರ್, Iron Dome ವ್ಯಾಪ್ತಿ 70 ಕಿಲೋಮೀಟರ್ ಇದೆ. ಹಾಗಾದ್ರೆ 25 ಕಿಲೋಮೀಟರ್ ವ್ಯಾಪ್ತಿಯ ಆಕಾಶ್ ಮಿಸೈಲ್ ಯಾಕಷ್ಟು ವಿಶೇಷ? ಸೊ ಗೆಳೆಯರೆ, ಇದಕ್ಕೆ ಸರಳವಾದ ಕಾರಣ ಏನಂದ್ರೆ, ಗುರಿ ಎಷ್ಟು ಹತ್ತಿರ ಬರ್ತದೆಯೋ ಅದನ್ನ ಹೊಡೆದುರುಳಿಸುವುದು ಅಷ್ಟೇ ಕಷ್ಟಕರ.
ದೂರದಿಂದ ಬರುವ ಗುರಿಗಳು ರೆಡಾರ್ಗೆ ಬೇಗ ಸಿಗ್ತಾವೆ. ಆದರೆ ಕಡಿಮೆ ದೂರದಲ್ಲಿ ಕೇವಲ ಒಂದೆರಡು ಸೆಕೆಂಡುಗಳ ತಪ್ಪು ಸಹ ವಿನಾಶಕಾರಿ ಆಗಬಹುದು. ಗಡಿಯಲ್ಲಿ ಡ್ರೋನ್ಗಳು, ರಾಕೆಟ್ಗಳು ಅಥವಾ ಕ್ಷಿಪಣಿಗಳು ಕೆಲವೇ ಸೆಕೆಂಡುಗಳಲ್ಲಿ ದಾಳಿ ಮಾಡ್ತಾವೆ. ಇಂಥ ಪರಿಸ್ಥಿತಿಲಿ ಆಕಾಶ್ನಂಥ ಸಿಸ್ಟಮ್ಗಳು ಮಾತ್ರ ಅವುಗಳನ್ನು ತಕ್ಷಣವೇ ಗಾಳಿಯಲ್ಲಿ ತಡೆಯಬಲ್ಲವು. ಹಾಗೂ ಈ ನಾಲ್ಕು ಟಾರ್ಗೆಟ್ಗಳನ್ನು 25 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾಶಪಡಿಸಿದ ಜಗತ್ತಿನ ಮೊದಲ ದೇಶ ಭಾರತ ಹೇಗಾಯಿತು? ಸೊ ನೋಡಿ ಗೆಳೆಯರೇ, DRDO ಇದನ್ನ ಹೆಮ್ಮೆಯಿಂದ ಹೇಳ್ಕೊಂಡಿದೆ, ಈ ಸಾಮರ್ಥ್ಯವನ್ನು ಪ್ರದರ್ಶಿಸಿದ ಮೊದಲ ದೇಶ ಭಾರತ ಅಂತ. ಯಾಕಂದ್ರೆ ಇದು ಕೇವಲ ಒಂದು ಪ್ರಯೋಗವಲ್ಲ, ಇದು ಜಗತ್ತಿಗೆ ಭಾರತ ನೀಡಿದ ಉತ್ತರ. ನಮ್ಮ ಗಡಿಯೊಂದಿಗೆ ಯಾರಾದರೂ ಆಟವಾಡುವುದಕ್ಕಾಗಿ ಬಂದ್ರೆ ಅವರಿಗೆ ಉತ್ತರ ಆಕಾಶದಲ್ಲಿಯೇ ಸಿಗ್ತದೆ. ಹಾಗೂ DRDO ಇದರ ಪರೀಕ್ಷೆಯು ಸಿಮ್ಯುಲೇಷನ್ ಮತ್ತು ಆಕ್ಚುಯಲ್ ಫುಟೇಜ್ಗಳನ್ನು ಕೂಡ ಬಿಡುಗಡೆ ಮಾಡಿದೆ. ಸಿಮ್ಯುಲೇಷನ್ ನಲ್ಲಿ ನಾಲ್ಕು ಗುರಿಗಳು ಆಕಾಶದಲ್ಲಿ ಸುತ್ತುತ್ತಿದ್ದವು ಮತ್ತು ನೆಲದ ಮೇಲೆ ನಿಯೋಜಿಸಲಾಗಿದ್ದ ಆಕಾಶ್ ಸಿಸ್ಟಮು ಕೆಲವೇ ಸೆಕೆಂಡುಗಳಲ್ಲಿ ಒಂದೊಂದಾಗಿ ನಾಲ್ಕನ್ನ ಹೊಡೆದುರುಳಿಸಿತ್ತು. ಈ ಆಕ್ಚುಯಲ್ ಫುಟೇಜ್ ಅಲ್ಲಿ ನೆಲದಿಂದ ಉಡಾಯಿಸಲಾದ ಆಕಾಶ್ ಲಾಂಚರ್ಗಳು 25 ಕಿಲೋಮೀಟರ್ ದೂರದಿಂದ ಬರ್ತಾ ಇದ್ದ ಅಪಾಯವನ್ನ ಧ್ವನಿಯ ವೇಗಕ್ಕಿಂತ ಸರಿಸುಮಾರು 2 ಪಟ್ಟು ವೇಗದಲ್ಲಿ, ಅಂದ್ರೆ ಸೂಪರ್ ಸೋನಿಕ್ ಸ್ಪೀಡ್ ಅಲ್ಲಿ ಗಾಳಿಯಲ್ಲಿಯೇ ಛಿದ್ರಗೊಳಿಸಿ ನಾಶಪಡಿಸುವುದನ್ನ ಕಾಣಬಹುದು. ಗೆಳೆಯರೇ, ಈ ದೃಶ್ಯವು ಮಹಾಭಾರತ ಅಥವಾ ರಾಮಾಯಣದಲ್ಲಿ ಬಾಣದಿಂದ ಬಾಣವನ್ನು ಕತ್ತರಿಸುವ ದೃಶ್ಯದಷ್ಟೇ ಅದ್ಭುತವಾಗಿತ್ತು. ಹಾಗೇನೆ ಗೆಳೆಯರೇ, ಆಕಾಶ್ ಕ್ಷಿಪಣಿ ಕೇವಲ ಒಂದು ಕ್ಷಿಪಣಿ ಅಲ್ಲ, ಇದು DRDO, BEL ಮತ್ತು BDL ನಂತಹ ಅನೇಕ ತಾಂತ್ರಿಕ ದಿಗ್ಗಜರ ಕೊಡುಗೆಯಾಗಿದೆ. ಆಕಾಶನ್ನ ಸೆಮಿ ಆಕ್ಟಿವ್ ರೆಡಾರ್ ಹೋಮಿಂಗ್ ತಂತ್ರಜ್ಞಾನದ ಮೇಲೆ ನಿರ್ಮಿಸಲಾಗಿದೆ. ಈ ತಂತ್ರಜ್ಞಾನದ ಸಹಾಯದಿಂದ ಕ್ಷಿಪಣಿಯು ಗುರಿಯನ್ನ ತಾನೇ ಗುರುತಿಸಿ ಅದನ್ನ ಯಾವಾಗ ಮತ್ತು ಹೇಗೆ ನಾಶಪಡಿಸಬೇಕು ಅನ್ನೋದನ್ನ ಗಾಳಿಯಲ್ಲಿಯೇ ನಿರ್ಧರಿಸುತ್ತದೆ. ಸೊ ಗೆಳೆಯರೇ, ಪರೀಕ್ಷೆಯ ನಂತರ ಜಗತ್ತಿನ ಕಣ್ಣುಗಳು ಈಗ ಭಾರತದ ಮೇಲೆ ನೆಟ್ಟಿವೆ. ಈಗಾಗಲೇ ಅರ್ಮೇನಿಯಾ ದೇಶವು ಭಾರತದಿಂದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಖರೀದಿಸಿದೆ. ಯಾಕಂದ್ರೆ ಈ ಅರ್ಮೇನಿಯಾದ ಸಂಘರ್ಷ ಅಜರ್ಬೈಜಾನ್ನೊಂದಿಗೆ ಮುಂದುವರಿಯುತ್ತಿದೆ ಹಾಗೂ ಈ ಅಜರ್ಬೈಜಾನ್ ಪಾಕಿಸ್ತಾನದ ಮಿತ್ರ ರಾಷ್ಟ್ರ. ಈ ಕಾರಣಕ್ಕಾಗಿ ಅರ್ಮೇನಿಯಾ ಭಾರತದ ಮೇಲೆ ವಿಶ್ವಾಸವನ್ನಿಟ್ಟಿದೆ. ಇದರ ಜೊತೆಗೆ ಬ್ರೆಜಿಲ್ ಮತ್ತು ಈಜಿಪ್ಟ್ನಂತಹ ದೇಶಗಳು ಸಹ ಆಕಾಶ್ ಕ್ಷಿಪಣಿಯ ಬಗ್ಗೆ ಆಸಕ್ತಿಯನ್ನ ತೋರಿಸಿವೆ. ಇದರರ್ಥ ಭಾರತ ಈಗ ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಾಗಿಲ್ಲ, ಬದಲಿಗೆ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುವ ಶಕ್ತಿಯಾಗಿ ಬೆಳೆದಿದೆ. ಗೆಳೆಯರೇ, DRDO ನಡೆಸಿದ ಈ ಪರೀಕ್ಷೆಯು ಕೇವಲ ಕ್ಷಿಪಣಿಯ ಸಾಮರ್ಥ್ಯವಲ್ಲ, ಇದು ಭಾರತೀಯ ಆತ್ಮನಿರ್ಭರತೆಯ ಸಂಕೇತವಾಗಿದೆ. ಹಾಗೂ ಈ ಸಂದೇಶ ಸ್ಪಷ್ಟವಾಗಿದ್ದು, ಭಾರತದ ಕಡೆಗೆ ಯಾರೇ ಬಂದರೂ, ಅದು ಗಾಳಿಯಿಂದ ಇರಲಿ ಅಥವಾ ನೆಲದಿಂದ ಇರಲಿ, ಅವರಿಗೆ ಉತ್ತರ ಗಾಳಿಯಲ್ಲಿಯೇ ಸಿಗ್ತದೆ. ಯಾಕಂದ್ರೆ ಈಗ ಭಾರತ ಅದನ್ನ ಜಗತ್ತಿಗೆ ತೋರಿಸಿದೆ. ನಾವು ಕೇವಲ ಕ್ಷಿಪಣಿಗಳನ್ನ ತಯಾರಿಸುವುದಿಲ್ಲ, ನಾವು ಜಗತ್ತಿನ ಅತ್ಯಂತ ನಿಖರವಾದ ಏರ್ ಡಿಫೆನ್ಸ್ ಸಿಸ್ಟಮ್ ನಿರ್ಮಿಸುವ ಸಾಮರ್ಥ್ಯವನ್ನ ಹೊಂದಿದ್ದೇವೆ. ಹಾಗೂ ಇದೇ ಭಾರತದ ರಹಸ್ಯ ಕ್ಷಿಪಣಿಯ ಶಕ್ತಿ. ಸೊ ಗೆಳೆಯರೇ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.